ಈ ನರ ಬಂದಿರ್ತಾರೆ, ಬೇಗನೆ ಹೋಗಿ ಬರುತ್ತಾನೆ ರಾಜ.
ಹೋ ಹೋ, ಇದೇನು ಆಕಾಶವಾಣಿ ಆದಂತೆವಾಯ್ತಲ್ಲ. ಈ ನನ್ನ ರಾಜ್ಯ ದರ್ಬಾರವನ್ನು ಬಿಟ್ಟು ಬೇಗನೆ ಅರಮನೆಗಾದರೂ ಹೋಗಿ ನೋಡುವೆ ನನ್ನಪ್ಪ, ಅರಮನೆಗಾದರೂ ಹೋಗಿ ನೋಡುವೆ ತಂದೆ. ಹೋ ಹೋ, ಅರಮನೆಗಾದರೂ ಬಂದಂತೆವಾಯ್ತಲ್ಲ. ಅಮ್ಮ ಮಗಳೇ ಮಹಾದೇವಿ, ಮಹಾದೇವಿ. ಹೋ ಹೋ, ಅರಮನೆಯಲ್ಲಿ ಮಹಾದೇವಿ ಕೂಡ ಕಾಣುತ್ತೇ ಇಲ್ಲ. ನನ್ನ ಮುದ್ದಾದ ಮಗಳು ರೇಣುಕಾದೇವಿ ಎಲ್ಲಿ ಇರುವಳು ಭಗವಂತ? ಒಳಗಾದರೂ ಹೋಗಿ ನೋಡುವೆ ತಂದೆ, ಒಳಗಾದರೂ ಹೋಗಿ ನೋಡುವೆ ನನ್ನಪ್ಪ. ಅಮ್ಮ ಮಗಳೇ ಮಹಾದೇವಿ, ಒಳಗೆ ಇರುವೇನಮ್ಮ? ಮಹಾದೇವಿ ಕಾಣುತ್ತಿಲ್ಲ. ಅಯ್ಯೋ ಶಿವ ಶಿವ! ಅಮ್ಮ ರೇಣುಕಾ, ಭಗವಂತ, ರೇಣುಕಾ ಅಂತ ಕಚ್ಚಿತ್ತಮ್ಮ ಮಗಳೇ.
ಈ ಮನೆಯ ಋಣ ನಿನಗೆಂದು ತೀರಿತು ಈ ಭೂಮಿಯ ಋಣ
ರೇಣುಕಾ.
ತೀರಿತು ಈ ಭೂಮಿಯ ಋಣ ಮುಗಿಯಿತು ಈ ಮನೆಯ ಋಣ. ರೇಣುಕಾ ರೇಣುಕಾ ಆ ಎದ್ದ ಹೋದಿ ಕಂದಮ್ಮ, ಮರ್ತ್ಯ ಮುಣಗಿತು ಎನಗೆ.
ರೇಣುಕಾ.
ಎದ್ದ ಹೋದಿ ತಾಯಮ್ಮ, ಮರ್ತ್ಯ ಮುಣಗಿ ಹೋಯಿತು ನನಗೆ.
ಎತ್ತ ಹೋದೆ ಕಂದಮ್ಮ, ಮರೆತೆ ಮುಳುಗಿ ಹೋಯಿತಯನಗೆ. ಎತ್ತ ಹೋದೆ ತಾಯಮ್ಮ, ಮರೆತೆ ಮುಳುಗಿ ಹೋಯಿತಯನಗೆ.
ಎದ್ದ ಹೋದಿ ಕಂದಮ್ಮ, ಮರ್ತ್ಯ ಮುಣಗಿ ಹೋಯಿತು ಎನಗೆ. ಎಲ್ಲಿ ಹುಡುಕಲಿ ಕಂದ ನಿನ್ನ, ಅಗಲಿ ಹೋದಿ ನನ್ನ.
ಎತ್ತ ಹೋದೆ ಕಂದಮ್ಮ, ಮರೆತೆ ಮುಳುಗಿ ಹೋಯಿತನಗೆ. ಎತ್ತ ಹೋದೆ ತಾಯಮ್ಮ, ಎರ್ಥ ಮುಳುಗಿ ಹೋಯಿತನಗೆ.
ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ
ಅಮ್ಮ,
ತಪವನ್ನು ಮಾಡಿ.
ಹನ್ನೆರಡು ನಾಡಿ ಪದಕು ವರ್ಷ ಘೋರ ತಪವನ್ನು ಮಾಡಿ.
ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಘೋರ ತಪವನ್ನು ಗೈದು.
ಹನ್ನೆರಡು ನಾಡಿ ಪದಕು ವರ್ಷ ಘೋರ ತಪವನ್ನು ಗೈದು.
ಹೋದೆಯ ಮಗಳೇ ಪರದೇಶಿಯಾದೆ ನಾನು. ಕೈ ಬಿಟ್ಟು ಹೋದೆಯ ಮಗಳೇ ಪರದೇಶಿಯಾದೆ.
ಎತ್ತ ಹೋದೆ ಕಂದಮ್ಮ, ಮರೆತ ಮುಳಗಿ ಹೋಯಿ ನನಗೆ. ಎತ್ತ ಹೋದೆ ತಾಯಮ್ಮ, ಮರೆತ ಮುಳಗಿ ಹೋಯಿ ನನಗೆ.
ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ತಪವನ್ನು ಮಾಡಿ.
ಶಿವ ಶಿವ. ಹನ್ನೆರಡು ನಾಡಿ ಪದಕು ವರ್ಷ ಘೋರ ತಪವನ್ನು ಮಾಡಿ.
ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಘೋರ ತಪವನ್ನು ಗೈದೆ.
ಹನ್ನೆರಡು ನಾಡಿ ಪದಕು ವರ್ಷ ಘೋರ ತಪವನ್ನು ಮಾಡಿ.
ಕೈ ಬಿಟ್ಟು
ಶಿವ ಶಿವ.
ಪರದೇಶಿಯಾದೆ ನಾನು. ಕೈ ಬಿಟ್ಟು ಹೋದೆಯ ಮಗಳೇ ಪರದೇಶಿಯಾದೆ ಮರ್ತ ಮುಳಗಿ ಹೋಯಿ ನನಗೆ
ರೇಣುಕ ಹೋದ.
ಮರ್ತ ಮುಳಗಿ ಹೋಯಿ ಕಂದ. ಮಗಳೇ ರೇಣುಕಾ, ಎಲ್ಲಿ ಹುಡುಕಲಮ್ಮ, ಎಲ್ಲಲ್ಲೂ ಬಿಟ್ಟು ಅಗಲಿ ಹೋದೆಯ ಕಂದ, ಪರದೇಶಿಯನ್ನಾಗಿ ಮಾಡಿದೆಯ ಮಗಳೇ ರೇಣುಕಾ ಕಂದ ಮಗಳೇ.
ಅಮ್ಮ ರೇಣುಕ, ನಿನಗ ಬರುವ ಸಾವು ಅಮ್ಮ ನನಗೆ ಬರಬಾರದಿತ್ತೇನಮ್ಮ.
ನಿನಗೆ ಬಾರದ ಸಾವು ಎನಗೆ ಬರಬಾರದಮ್ಮ,
ರೇಣುಕ,
ನಿನ್ನ ಜೊತೆಯಲ್ಲಿ ನಾನು ಬರುವೆ, ಕರಕೊಂಡು ಹೋಗಮ್ಮ
ಶಿವ ಶಿವ.
ಮಗಳೇ. ಕರೆಯ ಬರಬಾರದೆ ದೂರಿನ ಓ ಸಾವೆ ವಿಧಿಯೇ ಎಲ್ಲ ಅಳಿಗಿ ಮುಳ್ಳಾಯಿತೆ ಹೂನ ಮುಳ್ಳಾಯಿತೆ, ಕರೆಯ ಬರಬಾರದೆ
ಎಲ್ಲಿಗೆ ಓ ಸಾವೇ ಎನ್ನ ಹೂಮನ ಬಾಳಿಗೆ ಮುಳ್ಳಾಯಿತೆ, ಹೂಮನ ಮುಳ್ಳಾಯಿತೆ.
ಕರೆಯ ಬರಬಾರದೆ
ಅಮ್ಮ ರೇಣುಕ,
ಓ ಸಾವೆ ವಿಧಿಯೇ ಎಲ್ಲ ಬಾಳಿಗೆ ಮುಳ್ಳಾಯಿತೆ, ಭೂಮನ ಮುಳ್ಳಾಯಿತೆ, ಕರೆಯ
ಯಾ ಬರಬಾರದೆ ಎಲ್ಲಿಗೆ ಓ ಸಾವೇ ವಿಧಿಯೇ ಎಲ್ಲರ ಬಾಳಲ್ಲಿ ಮುಳ್ಳಾಯಿತೆ, ಹೂವನ ಮುಳ್ಳಾಯಿತೆ.
ಹುಣ್ಣಿಮೆಯಂತೆ ಚಂದಿರನಂತೆ, ಹುಣ್ಣಿಮೆಯಂತೆ ಚಂದಿರನಂತೆ, ಮೂರು ದಿನದ ಸಂತೆ ಇದಕ್ಯಾಕ ಚಿಂತೆ?
ರೇಣುಕಾ
ಕರೆಯ ಬರಬಾರದೆ
ಓ
ಸಾವೇ ವಿಧಿಯೇ ಎಲ್ಲರ ಬಾಳಿಗೆ
ಮುಳ್ಳಾಯಿತೆ,
ಹೂವನ ಮುಳ್ಳಾಯಿತೆ.
ಕರೆಯ
ಬರಬಾರದೆ
ಓ ಸಾವೇ ವಿಧಿಯೇ
ಎಲ್ಲರ ಬಾಳಿಗೆ
ಮುಳ್ಳಾಯಿತೆ,
ಹೂವನ ಮುಳ್ಳಾಯಿತೆ. ಬರುವಾಗ ಏನೇನು ತಂದಿಲ್ಲ,
ಅಮ್ಮ ರೇಣುಕಾ
ಹೋಗುವಾಗ ಏನೇನು ಒಯ್ಯುವುದಿಲ್ಲ. ಬರುವಾಗ ಏನೇನು ತಂದಿಲ್ಲ, ಹೋಗುವಾಗ ಏನೇನು ಒಯ್ಯುವುದಿಲ್ಲ. ಹುಣ್ಣಿಮೆಯ
ಅಮ್ಮ ರೇಣುಕಾ
ಚಂದಿರನಂತೆ, ಹುಣ್ಣಿಮೆಯಂತೆ ಚಂದಿರನಂತೆ, ಮೂರು ದಿನದ ಸಂತೆ ಇದಕ್ಕೆ ಕರೆಯ ಬರಬಾರದೆ ದೂರಿ ಸಾವೇ ವಿಧಿಯೇ ಎಲ್ಲರ ಬಾಳಿಗೆ ಮುಳ್ಳಾಯಿತೆ, ಭುವನ ಮುಳ್ಳಾಯಿತೆ, ಭುವನ ಮುಳ್ಳಾಯಿತೆ.
ಅಮ್ಮ ರೇಣುಕಾ, ಎಂತ ಯಾಳ ತಂದೆ ಭಗವಂತ, ಎಂತ ಯಾಳ ತಂದೆ ನನ್ನಪ್ಪ. ಕೊಟ್ಟಿ ಬಂಜಿ ಎನ್ನುವ ಶಬ್ದವನ್ನು ಮತ್ತೆ ದೂರ ಮಾಡಲಿಲ್ಲ ತಂದೆ, ದೂರ ಮಾಡಲಿಲ್ಲ ನನ್ನಪ್ಪ.
ಹಲೋ.
ಗೊಟ್ಟಿ ಬಂಜಿಯದ ಶಬ್ದವನ್ನು ನನ್ನ ತಲೆಯ ಮೇಲೆ ಹೊತ್ತುಕೊಂಡು ತಿರುಗುವ ಯಾಳೆ ತಂದೆ ಭಗವಂತ.
ನನ್ನಪ್ಪ ಈ ಫಲ ಸಂತಾನ ಕೊಡುವಾಗ ಆಡಿದ ಮಾತು ಸುಳ್ಳವಾಯ್ತೇನು ತಂದೆ? ಆಗಲಾರದು ನನ್ನಪ್ಪ, ಆಗಲಾರದು ನನ್ನಪ್ಪ. ನೀನು ಆಡಿದ ಮಾತು ಸುಳ್ಳನಾಗಲಾರದು ತಂದೆ. ನನ್ನಪ್ಪ, ಈ ಫಲ ಸಂತಾನ ಕೊಡುವಾಗ ನೀನು ಕೊಟ್ಟ ಈ ಪ್ರಸವರ ಪ್ರಸಾದವನ್ನು ಬೆಂಕಿಯಲ್ಲಿ ಸುಡುವುದಿಲ್ಲ, ನೀರಿನಲ್ಲಿ ಮುಳುಗುವುದಿಲ್ಲ ಎಂದು ವರ ಪ್ರಸಾದವನ್ನು ಕೊಟ್ಟಿದ್ದಿ ತಂದೆ. ನನ್ನಪ್ಪ, ನಿನ್ನ ಮಾತು ಸುಳ್ಳು ತಂದೆ, ಸುಳ್ಳುವೇನು? ಆಗಲಿ ನನ್ನಪ್ಪ, ಗೊಟ್ಟಿ ಬಂಜನಿಸಿಕೊಂಡು ಈ ಭವದಲ್ಲಿ ಬಾಳುವುದೇ ಬೇಡ. ಈ ಕಂದನನ್ನು ನಿನ್ನ ಲಿಂಗದ ಮುಂದೆ ಹಾಕಿ ನನ್ನಪ್ಪ ಈ ಲಿಂಗಕ್ಕೆ ಅಡಿಯನ್ನು ಹೊಡೆದು ಪ್ರಾಣವನ್ನು ಕೊಡ್ಲಿಕ್ಕೆ ಸಿದ್ಧನಾಗಿರುವೆ ತಂದೆ. ಜೈ ಶಂಕರ.
ತಡ ರೇಣುಕರಾಜ, ಏನು ರೇಣುಕರಾಜ, ಇಷ್ಟ ಕಷ್ಟ ಮಾಡುತ್ತಾ ದುಃಖ ಪಡೆಯುತ್ತಾ ನನ್ನ ಶೂನ್ಯ ಗತಿ ಮುಂದೆ ಅಗ್ನಿಗುಂಡ ತಯಾರು ಮಾಡಿ ತಲೆವನ್ನು ಕೊಡು ಪ್ರಾಣ ಕೊಡಲಿಕ್ಕೆ ಏಕೆ ಸಿದ್ಧನಾಗಿದೆ ರಾಜ?
ಏನು ಮಾಡಲಿ ನನ್ನಪ್ಪ, ತಾವು ಕೊಟ್ಟವರ ಪ್ರಸಾದವನ್ನು ತಾವೇ ಕಸಿದುಕೊಂಡು ಹೋದ ಮೇಲೆ ಯಾವ ಲೋಕದ ನ್ಯಾಯ ತಂದೆ, ಯಾವ ಲೋಕದ ನ್ಯಾಯ? ನನ್ನಪ್ಪ, ಗೊಟ್ಟಿ ಬಂಜೆ ಅನಿಸಿಕೊಂಡು ಈ ಭವದಲ್ಲಿ ಬಾಳುವುದಕ್ಕಿಂತಲೂ ತಮ್ಮ ಲಿಂಗದ ಮುಂದೆ ಈ ನನ್ನ ಕಂದನನ್ನು ಹಾಕಿ ಪ್ರಾಣವನ್ನು ಕೊಡಲಿಕ್ಕೆ ಸಿದ್ಧನಾಗಿರುವೆ ತಂದೆ. ಜೈ ಶಂಕರ.
ತಡ ರೇಣುಕರಾಜ, ಏನು ರೇಣುಕರಾಜ, ನೀನು ಆಡಬೇಡ, ನೀನು ದುಃಖಿಸಬೇಡ. ನಿನ್ನ ಸತ್ತ ಕೂಸನು ಮಾತ ಮಾಡಿಕೊಡ್ತೆ ನೋಡು ರಾಜ.
ಆಗಲಿ ಗುರುದೇವ.
ಓಂ ನಮಃ ಶಿವಾಯ. ಓಂ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಏನು ರೇಣುಕರಾಜ, ನಿನ್ನ ಸತ್ತ ಕೂಸನು ಮಾತ ಮಾಡಿಕೊಟ್ಟಿದ್ದೀನಿ, ಎತ್ತಿಕೊಂಡು ಮಾತನಾಡು ರಾಜ.
ಗುರುದೇವ, ಹೋ ಹೋ, ಧನ್ಯನಾದಿ ಪರಮಾತ್ಮ, ಧನ್ಯನಾದೆ. ಈ ನಿನ್ನ ಅಗಾಧ ಮಹಿಮೆಯನ್ನು ನೋಡಿ ಧನ್ಯನಾದೆ ತಂದೆ. ನನ್ನಪ್ಪ, ಸತ್ತ ಹೋದ ಮಗಳನ್ನ ಪ್ರಾಣ ಮರಳಿ ಕೊಟ್ಟಿರುವಿ. ಇದೇ ಸಂತೋಷದಲ್ಲಿ ಈ ಕಂದನನ್ನ ಎತ್ತಿಕೊಂಡು ನನ್ನ ಅರಮನೆಗಾದರೂ ಹೋಗುವೆ, ಅರಮನೆಗೆ.
ತಡ ರೇಣುಕರಾಜ,
ಹಲೋ.
ಕಂದ ತೆಗೆದುಕೊಂಡು ನಿನ್ನ ಮಂದಿರಕ್ಕೆ ಹೋಗಕೂಡದು. ಇದೇ ತಿಪ್ರಾತಿ ಕೆರೆಯ ಮೇಲೆ ಇನ್ನು ಹನ್ನೆರಡು ವರ್ಷ ಕಾಲಹರಣ ಮಾಡಬೇಕು.
ಇದು ಅಲ್ಲದೆ
ನಿನ್ನ ಬಾಯಿಂದ, ನಿನ್ನ ಕಂದನ ಬಾಯಿಂದ ಯಾವತ್ತು ಶಿವನಾಮ ಶಬ್ದ ನುಡಿತ ಹೋಗು ರಾಜ.
ಆಗಲಿ ಗುರುದೇವ, ನೀನು ಹೇಳಿದಂತೆ ಇಲ್ಲೇ ತಿಪ್ರಾವತಿ ಕೆರೆಯಲ್ಲಿ ಹನ್ನೆರಡು ವರ್ಷ ಕಾಲಾನಾದ್ರೂ ಗಳಿತೀನಿ ನನ್ನಪ್ಪ. ಯಾವತ್ತು ನನ್ನ ಬಾಯಿಯಿಂದ, ನನ್ನ ಮಗಳ ಬಾಯಿಯಿಂದ ಶಿವನಾಮ ಶಬ್ದ ನುಡಿತ ಹೋಗಿ ಬರ್ತೇವೆ ಗುರುದೇವ. ನನಗೆ ಹೋಗಿ ಬರ್ಲಿಕ್ಕೆ ತಮ್ಮ ಅಮೃತ ಹಸ್ತವನ್ನು ನನ್ನ ಮಸ್ತಕ ಮೇಲೆ ಇಡುವಂತ ನಾಗರಿ ಗುರುದೇವ.
ನನ್ನ ಹಸ್ತ ನಿನ್ನ ಮಾತು ಇಟ್ಟು ಆಶೀರ್ವಾದ ಮಾಡಿದ್ದೇನೆ, ಹೋಗಿ ಬಾರೇನು ರಾಜ.
ಯಾವ ಈಗ ತಾಯಿ ಬಳಗ ಕೂಡಿ ನಮ್ಗೆ.